ಆಟೋಮೊಬೈಲ್ ಕ್ಷೇತ್ರದಲ್ಲಿ ಜನರ ನಾಡಿಮಿಡಿತವಾಗಿರುವ Bajaj ಸಂಸ್ಥೆ ಮತ್ತೊಂದು ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಈ ಖುಷಿಯ ಜೊತೆಗೆ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಗ್ರಾಹಕರಿಗೆ ಸಹಕಾರಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ದೊಡ್ಡದೊಂದು ಶೋರೂಮ್ ತೆರೆದಿದೆ. ಹೇಗಿದೆ ಶೋರೂಮ್, ಹೊಸದಾಗಿ ಮಾರ್ಕೆಟ್ಗೆ ಬಂದಿರುವ ವೆಹಿಕಲ್ ಯಾವುದು, ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಟೇಪ್ ಕಟ್ ಮಾಡ್ತಾ ಶೋರೂಮ್ ಉದ್ಘಾಟನೆ, ಮತ್ತೊಂದೆಡೆ ಚಿಕ್ಕಮಗಳೂರಿಗೆ ಎಲೆಕ್ಟ್ರಿಕ್ ವಾಹನ ಪರಿಚಯ. Bajaj ಸಂಸ್ಥೆಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸ್ತಾ ಇರೋ ಗ್ರಾಹಕರು, ಪೂಜೆ, ಪೋಸ್, ಸಂಭ್ರಮ ಹೀಗೆ ಎಲ್ಲವೂ ಕಂಡು ಬಂದಿದ್ದು ಚಿಕ್ಕಮಗಳೂರು ನಗರದ ರಿಂಗ್ ರೋಡ್ನಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಹೊಯ್ಸಳ Bajaj ಶೋರೂಮ್ನಲ್ಲಿ. ಎಸ್, ಚಿಕ್ಕಮಗಳೂರಿಗೆ Bajaj ಕುಟುಂಬಕ್ಕೆ ಹಾಗೂ ಗ್ರಾಹಕರಿಗೆ ಇವತ್ತು ಡಬಲ್ ಧಮಾಕ. ಒಂದೆಡೆ ಹೊಸದಾಗಿ ಶೋರೂಮ್ ಉದ್ಘಾಟನೆಗೊಂಡಿದ್ರೆ ಮತ್ತೊಂದೆಡೆ ಚಿಕ್ಕಮಗಳೂರಿನ ಜನತೆಗೆ ಹೊಸ ಎಲೆಕ್ಟ್ರಿಕ್ ವಾಹನವನ್ನ ಪರಿಚಯಿಸಲಾಯಿತು. ಕೇವಲ ಸೇಲ್ಸ್ಗೆ ಮಾತ್ರ ಆದ್ಯತೆ ಕೊಡದೆ ಸರ್ವಿಸ್ಗೂ ಇಂಪಾರ್ಟೆನ್ಸ್ ಕೊಡಬೇಕು, ಗ್ರಾಹಕರಿಗೆ ಆದಷ್ಟು ಕ್ವಿಕ್ ಆಗಿ ಸೇವೆ ಒದಗಿಸಬೇಕು ಅನ್ನೋ ಉದ್ದೇಶದಿಂದ ದೊಡ್ಡದಾದ ಶೋರೂಮ್ ಅನ್ನ ಚಿಕ್ಕಮಗಳೂರಿನಲ್ಲಿ ತೆರೆದಿರುವುದು ಗ್ರಾಹಕರ ಬಗ್ಗೆ ಸಂಸ್ಥೆಗೆ ಇರುವಂತಹ ಅಭಿಮಾನ ಅರ್ಥವಾಗದಿರದು. ಹೊಸ ಶೋರೂಮ್ ಉದ್ಘಾಟಿಸಿದ Bajaj Auto ಸಂಸ್ಥೆಯ ಸರ್ಕಲ್ ಹೆಡ್ ಮಿಸ್ಟರ್ ಅನ್ಸುಲ್ ಚೋಪ್ರಾ ಗ್ರಾಹಕರ ಬಗ್ಗೆ ಮೆಚ್ಚುಗೆಯ ಮಾತನ್ನಾಡಿದ್ರು.
Uh, I am very thankful to the customers who are here, uh, who have given us motivation and always been with us uh, to uh, give such kind of infrastructure and the quality of service uh, that we offer at these infrastructures. So thank you all for being associated with such a uh, company.
And uh, you know uh, the number one company in the world in three wheelers, and uh, you are the ones who have made us number one. So thanks a lot to you guys. I hope that we are able to offer more and more and better service uh, to all of you.
ಇನ್ನು ಇದೇ ವೇಳೆಯಲ್ಲಿ ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಗೋಗೋ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ಸಂಸ್ಥೆಯ ಡಿವಿಷನಲ್ ಮ್ಯಾನೇಜರ್ ಮಿಸ್ಟರ್ ರಾಘವೇಂದ್ರ ಬಿಡುಗಡೆ ಮಾಡಿದ್ರು. ಹೊಸ ವೆಹಿಕಲ್ ನೋಡಿದ ಚಿಕ್ಕಮಗಳೂರಿನ ಆಟೋ ಮಿತ್ರರು ವೆಹಿಕಲ್ ಅಂತೂ ಸಖತ್ತಾಗೈತೆ ಅಂತ ಖುಷಿ ಪಟ್ರು, ಫೋಟೋ ಕ್ಲಿಕ್ಕಿಸ್ಕೊಂಡ್ರು. ಇನ್ನು ಇದೇ ಸಂದರ್ಭದಲ್ಲಿ ಗೋಗೋ ಎಲೆಕ್ಟ್ರಿಕ್ ವಾಹನದ ವಿಶೇಷತೆ ಏನು ಅನ್ನೋದರ ಪರಿಚಯವನ್ನ ಮಿಸ್ಟರ್ ರಾಘವೇಂದ್ರ ಮಾಡಿಕೊಟ್ರು.
ಈ ಗೋಗೋ ಬ್ರ್ಯಾಂಡ್ ನಾವು ಲಾಸ್ಟ್ ಮಂತ್ ಲಾಂಚ್ ಮಾಡಿದ್ವಿ. ಸೊ ಇದು ಗೋಗೋ ಬ್ರ್ಯಾಂಡಲ್ಲಿ ಇದು ಸೆವೆನ್ ಜೀರೋ ಒನ್ ಟು ಅಂತೇಳಿ ನಾವು ಎಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಮಾಡಿದ್ದೀವಿ. ಇದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಫಸ್ಟಿಗೆ ಇದು ಇದು ಮಿಡ್ ಸೈಜ್ ವೆಹಿಕಲ್ ಇದು. ಸೆಕೆಂಡು, ಇದರಲ್ಲಿ ನಾವು ಫಸ್ಟಿಗೆ ಫ್ರಂಟಿಂದ ನೋಡೋದ್ರೆ ಎಲ್ ಇ ಡಿ ಹೆಡ್ಲ್ಯಾಂಪ್ ಕೊಟ್ಟಿದ್ದೀವಿ. ನಮ್ಮ ಹಳೆ vehicles L E D headlamp ಇರಲಿಲ್ಲ, ಎಲ್ ಇ ಹೆಡ್ಲ್ಯಾಂಪ್ ಕೊಟ್ಟಿದ್ದೀವಿ. ಸೆಕೆಂಡ್, ಇದರಲ್ಲಿ ಹಾರ್ಟ್ ಅಂದರೆ ಬ್ಯಾಟ್ರಿ. ಇದು ಫಸ್ಟ್ ಟೈಮ್ ನಾವು ಟ್ವೆಲ್ ಕಿಲೋ ವ್ಯಾಟ್ ಬ್ಯಾಟ್ರಿ ಇದೆ. ಇದರಿಂದ ಅನುಕೂಲ ಏನಾಗುತ್ತೆ ಅಂದರೆ, ನೀವು ಒಂದು ಫೈವ್ ಅವರ್ ಚಾರ್ಜ್ ಮಾಡಿದ್ರೆ two hundred and fifty kilometre ನಾವು ಸರ್ಟಿಫೈಡ್ ರೇಂಜ್ ಹೇಳ್ತಾ ಇದ್ದೀವಿ, ಬಟ್ ರಿಯಲಿಸ್ಟಿಕಲಿ ಟೂ ಟ್ವೆಂಟಿ ರೇಂಜು ಸಮೇತ ನಮಗೆ ಬರ್ತಾ ಇದೆ. ಇದು ವೆರಿ ವೆರಿ ಇಂಪಾರ್ಟೆಂಟು. ಗೊತ್ತಿರ್ಬೋದು ನಿಮಗೆ, ಎಸ್ಪೆಷಲಿ ಚಿಕ್ಕಮಗಳೂರು ಅಂತ ಏರಿಯಾದಲ್ಲಿ ಲಾಟ್ ಆಫ್ ಹಿಲ್ ಸ್ಟೇಷನ್ಸ್ ಇರುತ್ತೆ ಅಥವಾ ಟ್ರಾವೆಲಿಂಗ್ ಡಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಇಂಥ ಟೈಮಲ್ಲಿ ಒಂದು ಚಾರ್ಜ್ ಮಾಡಿದ್ರೆ ನೀವು ಆ್ಯಕ್ಚುಲಿ ಇಪ್ಪತ್ತು ಕಿಲೋಮೀಟರ್, ಇನ್ನೂರ ಇಪ್ಪತ್ತು ಕಿಲೋಮೀಟರ್ ತನಕ ನಾವು ಗಾಡಿ ಹೋಗ್ಬೋದು. ಇದು ಸೆಕೆಂಡು. ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ನಾನು ಆಟೋ ಅಂತ ಹೇಳಕ್ಕೆ ಇಷ್ಟಪಡೋದು, ತ್ರೀ ವೀಲರ್ ಕಾರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನೋಡಿರ್ಬೋದು, ಸೀಟ್ ಇರ್ಬೋದು, ಅಪೋಲಿಸ್ಟ್ರಿ ಇರ್ಬೋದು, ಅದು ಡ್ಯೂಯಲ್ ಟೋನ್ ಅಪೋಲಿಸ್ಟ್ರಿ ಇದೆ, ಅದು ಕಾರ್ ಥರನೇ ಇದೆ. ಆಮೇಲೆ ಫಸ್ಟ್ ಟೈಮ್ ಆಟೋದಲ್ಲಿ ನಾವು ಗ್ರ್ಯಾಬ್ ಹ್ಯಾಂಡಲ್ ಅಂತ ಕೊಟ್ಟಿದ್ದೀವಿ, ಪ್ಯಾಸೆಂಜರ್ಗೆ ಹತ್ತಕ್ಕೆ ಇಳಿಯೋಕ್ಕೆ ಅನುಕೂಲ ಆದರೆ. ಅದಾದಮೇಲೆ ಸ್ಪೇಸು, ಫಾರ್ ಎಕ್ಸಾಂಪಲ್ ಈಗ ಲಗೇಜ್ ತೊಗೊಂಡು ಹೋಗ್ತಾ ಇರ್ತಾರೆ, ಆ ಲಗೇಜ್ ಹಿಂದ್ಗಡೆ ಸ್ಪೇಸು ಇದೆ ಇದರಲ್ಲಿ. ಇದಾದಮೇಲೆ ಕನ್ಸೋಲು, ಇದರಲ್ಲಿ ನಾವು ಬ್ಯಾಟ್ರಿ ಚಾರ್ಜರ್ ಕೊಟ್ಟಿದ್ದೀವಿ, U S B port charger ಕೊಟ್ಟಿದ್ದೀವಿ. ಕನ್ಸೋಲ್ ಇದೆ. ಆ ಕನ್ಸೋಲಲ್ಲಿ ನಿಮಗೆ ಏನಂತ ಹೇಳಿದ್ರೆ, ಎಷ್ಟು ಬ್ಯಾಟ್ರಿ ಚಾರ್ಜ್ ಇದೆ, ಆಮೇಲೆ ಎಷ್ಟು ದೂರ ಹೋಗ್ಬೋದು, complete health of a vehicle ಅಥವಾ ಹೆಲ್ತ್ ಆಫ್ ಎ ಬ್ಯಾಟ್ರಿ ಗೊತ್ತಾಗುತ್ತೆ. ಇದು ಟೂ ಗೇರ್ ಇದೆ, ಮತ್ತು ಟೂ ಗೇರ್ಸ್ ಇದೆ.
Completely updated.
Absolutely.
New ಜನ್ರೇಷನ್ಗೆ ಏನು ಬೇಕು ಅದು.
ಇದು ಇದು ಹೇಳಿದ್ನಲ್ಲ, ಒಂಥರ ಕಾರ್ ಥರನೇ ಅನ್ಕೊಳ್ಳಿ, ಟೆಕ್ನಾಲಜಿ ಕಾರ್ ಥರ, ಬಟ್ ಮೂರು ಚಕ್ರ ಅಷ್ಟೇ. ಇದು ತ್ರೀ ವೀಲರ್ ಕಾರ್ ಅಂತಲೇ ಹೇಳ್ಬೋದು. ಆ ಥರ ನಾವು ಇದರಲ್ಲಿ ಫೆಸಿಲಿಟಿ ಕೊಟ್ಟಿದ್ದೀವಿ ಇದರಲ್ಲಿ. ಆಮೇಲೆ ಇದರಲ್ಲಿ ಟೂ ಗೇರ್ಸ್ ಟೂ ಗೇರ್ ಇದೆ, ಪವರ್ ಮೋಡ್ ಇದೆ, ಎಕನಾಮಿಕ್ ಮೋಡ್ ಇದೆ, ಆಮೇಲೆ ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಒಂದು ಗಾಡಿ ಅದರಲ್ಲಿ. ಸೊ ಕಂಪ್ಲೀಟ್ ಒಬ್ಬ ಆಟೋ ಕಸ್ಟಮರ್ಗೆ, ಎಸ್ಪೆಷಲಿ ನಮ್ಮ ಚಿಕ್ಕಮಗಳೂರು ಕಸ್ಟಮರ್ಗೆ ಏನೇನು ಆ ಗ್ರೇಡಿಯಂಟಿಗೆ ಬೇಕು, ಪ್ರತಿಯೊಂದು ಇದರಲ್ಲಿದೆ.
ಹೊಸ ಶೋರೂಮ್ ಉದ್ಘಾಟನೆ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಆಟೋ ಚಾಲಕರು ಹಾಗೂ ಮಾಲೀಕ ಸಂಘದ ಅಧ್ಯಕ್ಷರಾಗಿರುವ ರಾಮೇಗೌಡರು, Bajaj Auto ಸಂಸ್ಥೆಯ area sales manager Venkatesh, area service manager Raghava Raj ಸೇರಿದಂತೆ ಅನೇಕ ಗಣ್ಯರು ಆಗಮಿಸಿದ್ರು. ಎಲ್ಲರನ್ನ ಚಿಕ್ಕಮಗಳೂರು ಹೊಯ್ಸಳ Bajaj ಸಂಸ್ಥೆಯ ಮಾಲೀಕ ಅರುಣ್ ಕುಮಾರ್ ಅವರು ಗೌರವಿಸಿದ್ರು.
ನಮ್ಮ Bajaj ಶೋರೂಮ್ ಹೊಯ್ಸಳ ಮೋಟಾರ್ಸು ನಾವು ಎರಡು ಸಾವಿರದ ಹದಿಮೂರರಿಂದ ಬೇಲೂರು ರೋಡಲ್ಲಿ ಆಲ್ರೆಡಿ ನಾವು ನಮ್ಮ ಕಾರ್ಯಾರಂಭ ಮಾಡಿ ನಮ್ಮ ಸರ್ವೀಸು, ಸ್ಪೇರ್ಸು ಮತ್ತು ಸೇಲ್ಸು ಮೂರನ್ನು ನಾವು ಕೊಡ್ತಾ ಇದ್ವಿ.
ಕಾರ್ಯಾರಂಭ ಮಾಡ್ತಿದೆ. ಓಕೆ.
ಬಟ್ ಈಗ ಟೆಕ್ನಾಲಜಿ ಚೇಂಜ್ ಆದಂಗೆ ನಮ್ಮ ವೆಹಿಕಲ್ಸ್ನ ರೇಂಜ್ ಚೇಂಜ್ ಆಯಿತು. ಈಗ ಬ್ಯಾಟ್ರಿ ಆಪ್ರೇಟೆಡ್ ವೆಹಿಕಲ್ಸ್ ಬಂತು. ಫಸ್ಟು ಟೂ ಸ್ಟ್ರೋಕ್ ಇತ್ತು, ಫೋರ್ ಸ್ಟ್ರೋಕ್ ಆಯಿತು, ಎಲ್ ಪಿ ಜಿ ಬಂತು, ಎಲ್ ಪಿ ಜಿಯಿಂದ ಸಿ ಎನ್ ಜಿ ಬಂತು, ಸಿ ಎನ್ ಜಿಯಿಂದ ಈಗ electric vehicle means battery operated vehicle ಬಂದಿದೆ.
ಹ್ಞೂ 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 Yes sir.
ಹಾಗಾಗಿ ಇದು ಕಸ್ಟಮರ್ಸ್ ಎಕ್ಸ್ಪೀರಿಯನ್ಸ್ ಏನಿದೆ ಅಂದರೆ, ನಮ್ಮದು ಆಟೋ ಕೂಡ ಒಂದು ಕಾರ್ ರೇಂಜಲ್ಲಿ ಎಕ್ಸ್ಪೀರಿಯನ್ಸ್ ಬೇಕಂತ ಕಸ್ಟಮರ ಒಂದು ಆಸೆ ಇರುತ್ತದೆ. ಹಾಗಾಗಿ ನಾವು ಅಲ್ಲಿಂದ ಈ ಹೊಸ ಕಟ್ಟಡಕ್ಕೆ ಶಿಫ್ಟ್ ಮಾಡಿದ್ವಿ.
ಆಟೋಮೊಬೈಲ್ ಕ್ಷೇತ್ರದಲ್ಲಿ, ಅದರಲ್ಲೂ ಆಟೋಗಳ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ Bajaj ಜಗತ್ತಿನಾದ್ಯಂತ ಯಾವ ರೀತಿಯ ಕಮಾಲ್ ಮಾಡಿದೆ ಅನ್ನೋದು ಕಾಮನ್ ಪೀಪಲ್ಗೂ ಗೊತ್ತಿರುವಂತಹ ವಿಚಾರ. ಸದ್ಯ ಅದರ ಮುಂದುವರಿದ ಭಾಗವಾಗಿ ಚಿಕ್ಕಮಗಳೂರು ನಗರದಲ್ಲಿ ದೊಡ್ಡದಾದ ಶೋರೂಮ್ ಗ್ರಾಹಕರ ಸೇವೆಗೆ ಲಭ್ಯವಾಗಿರೋದು Bajaj ತನ್ನ ನೆಚ್ಚಿನ ಗ್ರಾಹಕರಿಗೆ ಕೊಟ್ಟಿರುವ ಕೊಡುಗೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. Public impact Chikkamagaluru.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.